ಹೊಸ ದಿನ, ಹೊಸ ವೈಬ್, ಹೊಸ ವೈಬ್ ವಿತ್ ಶ್ವೇತಾ ಕನ್ನಡ ವ್ಲಾಗ್ಸ್ಗೆ ನಿಮ್ಮೆಲ್ಲರೂ ಕೂಡ ಸ್ವಾಗತ. ಮತ್ತೊಂದು ಹೊಸ ವೈಬ್ ಜೊತೆ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವೇನಾದರೂ ಹೌಸ್ ವೈಫ್ಗಳಾಗಿದ್ದು ಅಥವಾ ಸ್ಟೂಡೆಂಟ್ಸ್ ಆಗಿದ್ದು ಮನೆಯಲ್ಲೇ ಕೂತು ನೀವೇನಾದರೂ ಸೈಡ್ ಇನ್ಕಮ್ ಅಂತ ಮಾಡಬೇಕು ಅಥವಾ ಒಂದು ಸಣ್ಣದಾಗಿ ಚಿಕ್ಕದಾಗಿ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಇದು ಬೆಸ್ಟ್ ಅಂತಲೇ ಹೇಳ್ಬೋದು, ಅದೇ ಬೇಕಿಂಗ್ ಬಿಸ್ನೆಸ್. ಸೊ ನನ್ನ ಒಂದು ಬೇಕಿಂಗ್ ಬಿಸ್ನೆಸ್ ಯಾವ ರೀತಿ ಸ್ಟಾರ್ಟ್ ಆಯಿತು, ಇದರಲ್ಲಿ ಎಷ್ಟೆಲ್ಲ ಪ್ರಾಫಿಟ್ ಇದೆ, ಹೇಗೆ ಮಾಡ್ಬೋದು, ಏನೆಲ್ಲ ಬೇಕಾಗುತ್ತೆ, ಪ್ರತಿಯೊಂದು ಡೀಟೇಲ್ಸು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನು ನೆಕ್ಸ್ಟ್ ಹಾಕೋ ಇದರ ಬಗ್ಗೆ ಒಂದು ರಿಲೇಟೆಡ್ ವೀಡಿಯೋಸು ನಿಮಗೆ ರೀಚ್ ಆಗಬೇಕು ಅಂದರೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಆವಾಗ ಮಾತ್ರ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಈ ಥರ ಏನಾದ್ರು ಅರ್ನಿಂಗ್ಸ್ ಮಾಡಬೇಕು, ಏನಾದ್ರು ಬಿಸ್ನೆಸ್ ಮಾಡಬೇಕು ಅಂತ ಏನಾದರೂ ಯೋಚನೆ ಮಾಡ್ತಾಯಿದ್ರೆ ಅಂಥವ್ರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಸೊ ಇವತ್ತು ನಾನು ಒಂದು ಹನಿ ಕೇಕ್ ರೆಸಿಪಿನ ಶೇರ್ ಮಾಡ್ತೇನೆ. ಇದು ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ನಿಮಗೆ ಬೇಕಿದ್ದು ಹೋಗಿ ಚೆಕ್ ಮಾಡಿ. ಇಲ್ಲಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಮಾಡ್ತಾ ನಿಮಗೆ ನಾನು ಬೇಕಿಂಗ್ ಬಿಸ್ನೆಸ್ನ ಯಾವ ರೀತಿ ನಾನು ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಇವಾಗ ಎಲ್ಲರೂ ಒಂದು ಕೆಲವೊಬ್ಬರು ಅಂದ್ಕೊಳ್ಳೋದೇನೆಂದರೆ, ಕೇಕ್ ಮಾಡೋದ್ರಲ್ಲಿ ಇದೇನು ದೊಡ್ಡ ಮಾತು, ಮೊಬೈಲ್ನಲ್ಲಿ ನೋಡಿ ಮಾಡ್ಬೋದಲ್ಲ, ಮೊಬೈಲ್ನಲ್ಲಿ ತೋರಿಸ್ತಾರಲ್ವ ಅದನ್ನ ನೋಡಿ ಮಾಡಿದರೆ ಆಯಿತು ಅಂತ ಅನ್ಕೋಬೋದು. ಬಟ್ ಕೇಕ್ ನಾವು ಮೊಬೈಲ್ನಲ್ಲಿ ನೋಡಿ ಮಾಡಿರೋ ಒಂದು ಫಿನಿಶಿಂಗ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು ಬೇರೆಯೇ ಇರುತ್ತೆ. ಪ್ರೊಫೆಷ್ನಲಾಗಿ ಒಂದು ಕೇಕ್ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದಾಗ ಆ ಒಂದು ಪ್ರೊಫೆಷ್ನಲಾಗಿ ನಾವು ಕೇಕ್ನ ಮಾಡೋದನ್ನು ಕಲಿತಾಗ ಪಕ್ಕಾ ಬೇಕ್ರಿ ಸ್ಟೈಲಲ್ಲಿ ಮಾಡಬೇಕಂದ್ರೆ ನಾವು ಪ್ರೊಫೆಷ್ನಲಾಗಿ ಕ್ಲಾಸ್ನ ಕಲೀಲೇಬೇಕಾಗುತ್ತೆ. ನಾವು ಎಲ್ಲೋ ಮೊಬೈಲ್ ನೋಡ್ಕೊಂಡು ಮಾಡಿದ್ವಿ, ವೀಡಿಯೋ ನೋಡ್ಕೊಂಡು ಮಾಡಿದ್ವಿ ಅಂದರೆ ಅದು ಆಗೋದಿಲ್ಲ, ಆ ಟೇಸ್ಟು ಬರೋದಿಲ್ಲ, ಓಕೆನಾ? ಅದ್ರ ಬಗ್ಗೆ ಫುಲ್ ನಾಲೆಜು ಬರೋದಿಲ್ಲ. ಸೊ ಮೊಬೈಲ್ ನೋಡ್ಕೊಂಡು ಮಾಡ್ಬೋದು, ಆದರೆ ಬೇಕ್ರಿ ಸ್ಟೈಲ್ನಲ್ಲಿ ನಿಮಗೆ ಪಕ್ಕಾ ಫಿನಿಶಿಂಗ್ ಬರಬೇಕು, ಟೇಸ್ಟ್ ಬರಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ರೊಫೆಷ್ನಲಾಗಿ ನಾವು ಇದನ್ನು ಕಲೀಲೇಬೇಕು, ಓಕೆನಾ? ಯಾವುದೋ ಒಂದು ವೀಡಿಯೋ ನೋಡ್ಕೊಂಡು ಮನೆಯಲ್ಲಿ ಮಾಡೋ ಕೇಕ್ಗೂ ನಾವು ಬೇಕ್ರಿಯಿಂದ ತರೋ ಒಂದು ಕೇಕ್ಗೂ ತುಂಬ ಡಿಫ್ರೆನ್ಸ್ ಇರುತ್ತೆ, ಟೇಸ್ಟ್ ವೈಸ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು. ಹಾಗಾಗಿ ಆ ಪ್ರೊಸೆಸಿಂಗ್ ಏನಿದೆ, ಆ ಕ್ಲಾಸ್ ಏನಿದೆ, ಅದನ್ನು ನಾವು ಕಲಿತಾಗಲೇ ಮಾತ್ರ ಒಂದು ಪ್ರೊಫೆಷ್ನಲ್ ಬೇಕ್ರಿ ಬಿಸ್ನೆಸ್ನ ನಾವು ಸ್ಟಾರ್ಟ್ ಮಾಡ್ಬೋದು. ಸೊ ಲಾಕ್ಡೌನಲ್ಲಿ ನಾನು ಎಲ್ಲರೂ ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಟ್ರೈ ಮಾಡಿರ್ತೀರ ಕೇಕ್ನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು. ಬಿಸ್ಕೆಟಿಂದ ಬೇರೆ ಬೇರೆ ಥರ ವೆರೈಟಿಯಾಗಿ ಮನೆಯಲ್ಲೇ ಟ್ರೈ ಮಾಡಿರ್ತೀವಿ. ನಾನು ಅದೇ ಥರ ಟ್ರೈ ಮಾಡಿದ್ದೆ. ಹಾಗಾಗಿ ನನಗೆ ಆ ಕೆ ಏನೋ ಒಂಥರ ಕೇಕ್ ಮಾಡೋದಕ್ಕೆ ಇಷ್ಟ ಇತ್ತು. ಹಾಗಾಗಿ ಯಾವ ಥರ ಮಾಡ್ಬೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ನಾನು ಸ್ವಲ್ಪ ವೀಡಿಯೋ ಎಲ್ಲ ಸರ್ಚ್ ಮಾಡಿ ಮಾಡಿ ಮಾಡ್ತಾಯಿದ್ದೆ. ನನಗೆ ಇಂಟ್ರೆಸ್ಟ್ ಇತ್ತಲ್ವ, ಹಾಗಾಗಿ ಇಷ್ಟ ಆಯಿತು. ಆವಾಗ ನಮಗೆ ಬೆಳಗಾವಿಗೆ ಟ್ರಾನ್ಸ್ಫರ್ ಆಯಿತು. ಸೊ ಬೆಳಗಾವಿಗೆ ಟ್ರಾನ್ಸ್ಫರ್ ಆದಮೇಲೆ ನಾವು ಬೆಳಗಾವಿಗೆ ಬಂದ್ವಿ. ಅಲ್ಲಿ ಬೆಳಗಾವ್ದಾಗಿದ್ದಾಗ ಸ್ವಲ್ಪ ಈ ಥರ ಕ್ಲಾಸಸ್ಸು, ಏನು ಮೇಕಪ್ ಆರ್ಟಿಸ್ಟು, ಆಮೇಲೆ ಕೇಕ್ ಬೇಕಿಂಗ್ ಬಿಸ್ನೆಸ್ಸು, ಈ ಥರದ್ದೆಲ್ಲ ಕೂಡ ಅಲ್ಲಿ ಜಾಸ್ತಿ ಪಬ್ಲಿಸಿಟಿ ಇದೆ. ಸೊ ಹಾಗಾಗಿ ಹಸ್ಬೆಂಡ್ ಅಂದರು, ನಿನ್ಗೆ ಹೇಗಾದರೂ ಕೇಕಲ್ಲಿ ಇಂಟ್ರೆಸ್ಟ್ ಇದೆ ಅಲ್ವಾ, ಮಾಡ್ತಿದ್ರೆ ಕಲಿತಿದ್ರೆ ಕ್ಲಾಸ್ನಾಗ ಕಲ್ತ್ಬಿಡು ಅಂತಂದರು. ಓಕೆ ಅಂತ ಹೇಳ್ಬಿಟ್ಟು ಕ್ಲಾಸ್ ಕಲಿತೆ. ಆವಾಗ ಬಿಸ್ನೆಸ್ ಸಲುವಾಗಿ ಅಂತಲೇ ಕಲ್ತಿಲ್ಲ, ನನಗೆ ಇಷ್ಟ ಇತ್ತು, ಏನೋ ಮನೇಲಿ ಟ್ರೈ ಮಾಡ್ತಿದ್ದೆ. ಹಾಗಾಗಿ ಕ್ಲಾಸೇ ಕಲ್ತು ಬಿಡಲ್ಲ, ಬ ಇಷ್ಟ ಇತ್ತು ಅಂದರೆ ಅಂಥೇಳಿ ಅಂದರು. ಓಕೆ ಅಂತ ಅಂದ್ಬಿಟ್ಟು ನಾನು ಕಲಿತೆ. ಸೊ ಅದನ್ನೆಲ್ಲ ಕಲಿತಾಗ ಒಂದಿನ ಸ್ಟಾರ್ಟಿಂಗಲ್ಲಿ ಒಂದಿನ ಎರಡು ದಿನ, ಅದು ಒಂದು ದಿನ ಬಿಟ್ಟು ಒಂದಿನ ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಮನೆಯಲ್ಲಿ ನಮ್ಮ ಫ್ರೀ ಟೈಮಲ್ಲಿ, ಓಕೆನಾ. ಸೊ ಇದನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಯಾವಾಗ ಖಾಲಿ ಇರ್ತೀವಿ ಆವಾಗ ನಾವು ಪ್ರಾಕ್ಟೀಸ್ ಮಾಡಿಕೊಂಡು ಅದನ್ನು ಮಾಡ್ಕೊಳ್ಳೋದು. ಸೊ ನಾನು ಒಂದಿನ ಫಸ್ಟ್ ಮಾಡಿದೆ, ಅದಾದಮೇಲೆ ನನಗೆ ಗೊತ್ತಾಗ್ಬಿಡ್ತು. ಯಾಕಂದರೆ ನನಗೆ ಫಸ್ಟ್ ಇಂಟ್ರೆಸ್ಟ್ ಇತ್ತು. ಸೊ ಇಂಟ್ರೆಸ್ಟ್ ಇದ್ದರೆ ಯಾವ ಕೆಲಸ ಬೇಕಾದ್ರೂ ಬೇಗ ಕಲ್ತು ಬಿಡ್ಬೋದು. ಫಸ್ಟ್ ಕೇಕು ನನಗೆ ಸ್ವಲ್ಪ ಓಕೆ ಓಕೆ ಬಂತು. ಸೆಕೆಂಡ್ ಕೇಕಲ್ಲಿ ನನಗೆ ಆಬ್ವಿಯಸ್ಲಿ ಸ್ವಲ್ಪ ಒಂದು ಸ್ವಲ್ಪ ಎಲ್ಲ ಕರೆಕ್ಟಾಗಿ ಗೊತ್ತಾಯಿತು. ಒಂದು ಥರ್ಡ್ ಕೇಕ್ ಅನ್ನೋಷ್ಟರಲ್ಲಿ ನಾನು ಪರ್ಫೆಕ್ಟ್ ಆಗಿಬಿಟ್ಟೆ, ಓಕೆನಾ. ಸೊ ಇಲ್ಲಿ ನಾನು ಐದು ಕೇಕ್ ಟ್ರೆಂಡಿಂಗಲ್ಲಿರೋ ಐದು ಕೇಕ್ನ ಅವ್ರು ಕಲಿಸ್ತಾರೆ. ಬಟ್ ನಾನು ಮೂರು ಕೇಕಲ್ಲಿನೇ ನಾನು ಎಲ್ಲನೂ ಕರೆಕ್ಟಾಗಿ ಗೊತ್ತಾಗ್ಬಿಡ್ತು ನನಗೆ, ಏನು ಥಿಯರಿ ಇದೆ, ಏನು ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನೇ ಹೊಸದಾಗಿ ಏನಾದರೂ ಅಂದರೆ ಕ್ರಿಯೇಟಿವ್ ಆಗಿ ಯಾವ ಥರ ಮಾಡ್ಬೋದು ಅಂತ ಹೇಳ್ಬಿಟ್ಟು ಎಲ್ಲ ಸರ್ಚ್ ಮಾಡ್ತಾ ಏನೇನೋ ಒಂದು ಟ್ರಯಲ್ ಮಾಡ್ತಾ ಹೋದೆ. ಬಟ್ ಇವಾಗ ಗ್ಲೇಜ್ ಕೇಕು, ಆಮೇಲೆ ಥ್ರೆಡ್ ಕೇಕು, ಈ ಥರ ಎಲ್ಲ ಮಾಡ್ತಾ ಹೋದೆ. ನಾನು ಇಮೇಜಸ್ ಹಾಕಿರ್ತೀನಿ ಸೈಡಲ್ಲಿ ನೋಡಿ. ಈ ಥರ ಎಲ್ಲ ಟ್ರೈ ಮಾಡ್ತಾ ಹೋದೆ. ನನಗೆ ಕೈ ಕೂತ್ಬಿಡ್ತು, ನನಗೆ ಹೆಂಗೆ ಹೆಂಗೆ ಮಾಡಬೇಕು, ಏನೇನು ಮಾಡಬೇಕು ಎಲ್ಲ ಗೊತ್ತಾಗ್ಬಿಡ್ತು. ಯಾಕಂದರೆ ಇಂಟ್ರೆಸ್ಟ್ ಇತ್ತಲ್ವ, ನಾನು ಜಸ್ಟ್ ಒಂದು ಎರಡು ಕೇಕ್ ಮಾಡೋಷ್ಟರಲ್ಲಿ ನನಗೆಲ್ಲ ಗೊತ್ತಾಗ್ಬಿಡ್ತು, ನಾನು ಮಾಡಿಬಿಟ್ಟೆ ಅದನ್ನು. ಹಾಗಾಗಿ ಎರಡು ಮೂರು ಕೇಕ್ ಮಾಡೋಷ್ಟರಲ್ಲಿ ನನಗೆಲ್ಲ ಗೊತ್ತಾಯಿತು. ಸೊ ಅದನ್ನೆಲ್ಲ ಮಾಡಿದ್ದಾದಮೇಲೆ ಒಂದಿನ ತಿನ್ಬೋದು, ಎರಡು ದಿನ ತಿನ್ಬೋದು, ಮೂರು ದಿನ ತಿನ್ಬೋದು, ಪ್ರತಿದಿನವೂ ಕೇಕ್ ತಿನ್ನೋಕ್ಕಾಗಲ್ಲ ಅಲ್ವ. ಹಾಗಾಗಿ ಮನೆ ಅಕ್ಕಪಕ್ಕದಲ್ಲಿರೋರಿಗೆ ಅಥವಾ ಫ್ರೆಂಡ್ಸ್ ಗ್ರೂಪಲ್ಲಿ ಈ ಥರ ನಾನು ಪ್ರಾಕ್ಟೀಸ್ ಮಾಡಲೇಬೇಕು. ಯಾಕಂದರೆ ನನ್ನ ಕೈ ಕೂಡಬೇಕು ಅಂದರೆ ನಾನು ಪ್ರಾಕ್ಟೀಸ್ ಮಾಡಲೇಬೇಕು. ಪ್ರಾಕ್ಟೀಸ್ ಮಾಡಿದ್ದನ್ನು ನಾನೇನು ಮಾಡ್ತಾಯಿದ್ದೆ ಅಂದರೆ ಅಕ್ಕಪಕ್ಕದಲ್ಲಿ ಮನೆಯವ್ರಿಗೆ, ಆಮೇಲೆ ಫ್ರೆಂಡ್ಸ್ ಗ್ರೂಪಲ್ಲಿ ಈ ಥರ ಶೇರ್ ಮಾಡ್ತಾಯಿದ್ವಿ. ಕೊಟ್ಟಾಗ ಅವರು ಕೂಡ ರಿವ್ಯೂ ಹೇಳ್ತಾಯಿದ್ರು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಏನಾದ್ರು ಇತ್ತಂದರೆ ಅದನ್ನು ಕೂಡ ಮಿಸ್ಟೇಕ್ಸ್ ಕೂಡ ಹೇಳ್ತಾಯಿದ್ರು, ಅದನ್ನು ತಿದ್ಕೋತಿದ್ದೆ. ಹಂಗೆ ಕೊಟ್ಟಾಗ ನಾನು ಜಾಸ್ತಿ ಕೂಡ ಏನು ಟ್ರಯಲ್ ಮಾಡಿಲ್ಲ, ಏ ಯಾವ್ದು ಮಾಡಿದ್ದೀನಿ ಅದೆಲ್ಲ ಕರೆಕ್ಟಾಗೇ ಬಂದಿದೆ, ಯಾವುದು ಕೂಡ ವೇಸ್ಟ್ ಆಗಿಲ್ಲ. ಹಾಗಾಗಿ ಅವ್ರಿಗೆಲ್ಲ ಕೊಟ್ಟಾಗ ಅವರು ಕೂಡ ಮತ್ತೆ ಆರ್ಡರ್ ಕೊಡೋಕೆ ಸ್ಟಾರ್ಟ್ ಮಾಡಿದರು. ಯಾರಿಗೆಲ್ಲ ಟೇಸ್ಟ್ ಮಾಡೋಕೆ ಕೊಟ್ಟಿದ್ದೀವಿ, ಇವಾಗ ಹೋಮ್ ಮೇಡ್ ಅಂದ ತಕ್ಷಣ ಎಲ್ಲರೂ ಕೂಡ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಒಂದು ಇದು ಕೊಡ್ತಾರೆ. ಹಾಗಾಗಿ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ಅವರು ಮತ್ತೆ ನಮಗೆ ಆರ್ಡರ್ಸ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಯಾರಿಗೆಲ್ಲ ನಾವು ಸ್ಯಾಂಪಲ್ ಕೊಟ್ಟಿದ್ವಿ ಎಲ್ಲರೂ ಕೂಡ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಆರ್ಡರ್ಸ್ ಕೊಡೋಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ಒಬ್ಬರು ಬೇಕ್ರಿದವರು ನಮಗೆ ಕೇಳಿದರು, ಈ ಥರ ನೀವು ಕೇಕ್ ಬಿಸ್ನೆಸ್ ಮಾಡ್ತೀರಾ ಅಂದರೆ ಆರ್ಡರ್ ಬಂದರೆ ಕೊಡ್ತೀರಾ ಅಂತ ಹೇಳ್ಬಿಟ್ಟು.
ಅವರು ಒಂದು ಬೇಕ್ರಿನಲ್ಲಿ, ಅಂದರೆ ಒಂದು ಚಿಕ್ಕ ಬೇಕ್ರಿನೇ, ಅವ್ರ ಬೇಕ್ರಿನಲ್ಲಿ ಜಸ್ಟ್ ಖಾರ ಐಟಮು ಈ ಥರ ಸ್ನ್ಯಾಕ್ಸ್ ಐಟಮು ಇಟ್ಟಿದ್ದರು. ಈ ಥರ ಏನು ಕೇಕ್ ಅದು ಇಟ್ಟಿದ್ದಿಲ್ಲ. ಅವ್ರು ಕೇಳಿದ್ರು ಏನಾದರೂ ಆರ್ಡರ್ಸ್ ಬಂದರೆ ನೀವು ಮಾಡಿಕೊಡ್ತೀರಾ ಅಂತ ಹೇಳ್ಬಿಟ್ಟು, ಆಯಿತು ಅಂತ ಹೇಳಿದ್ವಿ. ಅದಾದಮೇಲೆ ಒಂದು ಟೂ ಡೇಸ್ ತ್ರೀ ಡೇಸ್ ಬಿಟ್ಟು ಒಂದು ಆರ್ಡರ್ ಬಂತು. ಫಸ್ಟು ಆರ್ಡರೇ ಅದು, ಫಸ್ಟ್ ಆರ್ಡರೇ ಬಂದಿದ್ದು. ಒಂದು ಆರ್ಡರ್ ಬಂತು. ಫೋನ್ ಮಾಡಿದ್ರು ಅವರು, ಒಂದು ಬ ಆರ್ಡರ್ ಬಂದಿದೆ ತೊಗೊಳ್ಳಾ ಅಂತ ಹೇಳ್ಬಿಟ್ಟು. ಆಯಿತು ತೊಗೊಳ್ಳಿ ಅಂತ. ಎಷ್ಟು ಕೆ ಜಿದಂದೆ, ಯಾವುದೋ ಒಂದು ಪಾಪು ಬರ್ತಡೇ ಇತ್ತು, ಮೂರುವರೆ ಕೆ ಜಿ ಮೂರುವರೆ ಕೆ ಜಿದು ಒಂದು ಫಸ್ಟ್ ಆರ್ಡರ್ ಬಂತು. ನನಗೆ ಖುಷಿ ಆಯಿತು, ಫಸ್ಟ್ ಆರ್ಡರ್ ಅಲ್ವಾ ಇಷ್ಟು ಬೇಗ ಬಂತು ಅಂತ ಹೇಳಿ. ಆದರೆ ಮೂರುವರೆ ಕೆ ಜಿ ನಾನು ಒಂದು ದಿನಾನೂ ಮೂರುವರೆ ಕೆ ಜಿ ಮಾಡಿಲ್ಲ. ಮೂರುವರೆ ಕೆ ಜಿ ಅಂದರೆ ಮಿನಿಮಮ್ ತ್ರೀ ಸ್ಟೆಪ್ ಬರುತ್ತೆ, ಮೂರು ಸ್ಟೆಪ್ಪಲ್ಲಿ ನಾವು ಮಾಡಬೇಕಾಗತ್ತೆ. ಅದನ್ನು ಯಾವ ರೀತಿ ಮಾಡೋದು ಅಂತಲೂ ನನಗೆ ಅಷ್ಟೊಂದು ಐಡಿಯಾ ಇಲ್ಲ, ಯಾಕಂದರೆ ನಾನು ಮಾಡಿರೋದು half K G, one K G, two K G ಇಷ್ಟು ಮಾಡಿದ್ದೀನಿ. ಬಟ್ ತ್ರೀ ಮೂರುವರೆ ಕೆ ಜಿ ಮಾಡಬೇಕು ಅಂದರೆ ಅದಕ್ಕೊಂದು ಪ್ಲ್ಯಾನ್ ಅಂತ ಇರಬೇಕು. ಆ ತ್ರೀ ಸ್ಟೆಪ್ನು ಬೀಳದೇ ಇರೋ ಥರ ಬ್ಯಾಲೆನ್ಸ್ ಮಾಡೋ ಥರ ಅದಕ್ಕೆಲ್ಲ ಕೂಡ ಒಳಗಡೆ ಹಾಕಿ ಪೈಪ್ ಹಾಕಬೇಕು. ಆಮೇಲೆ ನಟ್ಟು ಬೋಲ್ಟ್ ಇರುತ್ತೆ, ಅದನ್ನೆಲ್ಲ ಫಿಟ್ ಮಾಡಿ ಅದನ್ನ ಮಾಡಬೇಕಾಗತ್ತೆ. ಹಾಗಾಗಿ ಒಂದು ಸ್ವಲ್ಪ ಭಯ ಆಯಿತು. ಆಮೇಲೆ ಅಂದೆ, ನನ್ನ ಕೈಯಲ್ಲಿ ಆಗಲ್ಲ, ಕ್ಯಾನ್ಸಲ್ ಮಾಡಿಬಿಡಿ ಈ ಆರ್ಡರ್ನ ಅಂತ ನಾನು ಅಂದೆ. ಆಮೇಲೆ ಹಸ್ಬೆಂಡ್ ಹೇಳಿದರು, ಇಲ್ಲ ಫಸ್ಟ್ ಆರ್ಡರ್ ಬಂದಿದೆ ಮಾಡು, ಏನಾಗಲ್ಲ, ಟ್ರಯಲ್ ನಿನಗೂ ಕಲ್ತಾಗಾಗುತ್ತಲ್ವ, ಮಾಡು, ಮತ್ತು ಯಾವಾಗ ಮಾಡ್ತೀಯಾ, ಏನಾದರೂ ಆದರೆ ನೋಡಿಕೊಂಡ್ರೆ ಆಯಿತು ಮಾಡು ಅಂತ ಅಂದರು. ಓಕೆ, ಅವ್ರು ಧೈರ್ಯ ಕೊಟ್ಟರು ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಬಟ್ ಆದ್ರೂ ಮಾಡೋವರೆಗೂ ಟೆನ್ಷನ್ ಇತ್ತು, ಹೆಂಗೆ ಆಗುತ್ತೋ ಏನೋ ಅಂತ ಹೇಳ್ಬಿಟ್ಟು. ಅದನ್ನ ಮಾಡಿ ಅವ್ರಿಗೆ ಒಪ್ಸೋವರೆಗೂ ಟೆನ್ಷನ್ ಆಗ್ತಾಯಿತ್ತು, ಹೆಂಗೆ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು. ತ್ರೀ ಸ್ಟೆಪ್ ಮಾಡಬೇಕು, ನಾನು ಯಾವಾಗಲೂ ಮಾಡಿಲ್ಲ, ಬಟ್ ಪರ್ಫೆಕ್ಟಾಗಿ ಮಾಡಿದ್ದೀನಿ. ಆದರೆ ಹೆಂಗೆ ಮಾಡಬೇಕು ಅಂದರೆ ಅದು ಬೀಳಬಾರ್ದಲ್ವ, ಮೂರು ಸ್ಟೆಪ್ ಇರುತ್ತೆ, ಅದು ಕೂ ಮೂರು ಸ್ಟೆಪ್ ಕೂಡ ಬೀಳಬಾರ್ದು ಆ ಥರ. ಆಮೇಲೆ ಹಸ್ಬೆಂಡ್ ಸ್ವಲ್ಪ ಧೈರ್ಯ ಕೊಟ್ಟು, ಆಯಿತು ಮಾಡು, ಏನಾದರೂ ಆಗಲಿ ಮಾಡು, ವೇಸ್ಟ್ ಆದರೆ ವೇಸ್ಟ್ ಆಗುತ್ತೆ. ಬಟ್ ನನಗೇನು ಟೆನ್ಷನ್ ಅಂದರೆ ಇದು ಕಸ್ಟಮೈಸ್ ಬೇರೆ, ಅವ್ರ ಬರ್ತಡೇಗೆ ಒಂದು ಈ ಈ ದಿನ ಬರ್ತಡೇ ಇದೆ, ಈ ಟೈಮಿಗೆ ಬೇಕು ಅಂತ ಹೇಳಿರ್ತಾರೆ. Half K G one K G ಆದರೆ ಬೇರೆದವ್ರ ಬೇಕ್ರಿಯಿಂದ ಒಯ್ದು ಕೊಟ್ಟು ಮ್ಯಾನೇಜ್ ಮಾಡ್ಬೋದು. ಬಟ್ ಮೂರುವರೆ ಕೆ ಜಿ ಅವ್ರು ಕೊಟ್ಟಿರೋ ಥೀಮು, ಅವ್ರು ಕೊಟ್ಟಿರೋ ಡಿಸೈನ್ ಪ್ರಕಾರ ಮಾಡಿಕೊಡ್ಬೇಕು. ಅದು ಹಾಳಾಯಿತು ಅಂದರೆ ಏನು ಮಾಡೋದು ಅಂತ ನನಗೆ ಟೆನ್ಷನ್ನು. ಆಯ್ ಏನಾಗಲ್ಲ, ಮಾಡು ಮಾಡು, ಮಾಡ್ತೀಯ ನೀನು ಮಾಡು ಅಂತ ಹೇಳ್ಬಿಟ್ಟು ಅವರು ಒಂದು ಸ್ವಲ್ಪ ಧೈರ್ಯ ತುಂಬಿದರು ಅಂತ ಹೇಳ್ಬಿಟ್ಟು ಮಾಡಿದೆ. ಅವರು ಎಲ್ಲರಿಗೂ ಈ ಥರ ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ದಕ್ಕೇ ಮಾಡೋ ಹಾಗಾಯಿತು. ಹಾಗಾಗಿ ಅವರು ಎಲ್ಲದಕ್ಕೂ ಈ ಥರ ಸಪೋರ್ಟ್ ಮಾಡ್ತಾರೆ. ಮಾಡಿದರು ಓಕೆ ಅಂತ ಹೇಳ್ಬಿಟ್ಟು ಮಾಡಿದೆ, ಕರೆಕ್ಟಾಗಿ ಬಂತು, ಎಲ್ಲ ಆಯಿತು. ಅದಾದಮೇಲೆ ಅದನ್ನೆಲ್ಲ ಇಡೋದಕ್ಕೂ ಪೈಪೆಲ್ಲ ಹಾಕಬೇಕು. ಆಮೇಲೆ ಬೇಸ್ ಕೆಳಗಡೆ ಬೇಸು ಕರೆಕ್ಟಾಗಿರಬೇಕು. ಮೂರುವರೆ ಕೆ ಜಿ ಅಂದರೆ ತ್ರೀ ಸ್ಟೆಪ್ಸು ಸ್ಪಾಂಜ್ ಅದು ಹಿಡಿಬೇಕು ಅಂದರೆ ಕೆಳಗಡೆ ಬೇಸು ತಳ ಏನಿರುತ್ತೆ ಅದು ಗಟ್ಟಿಯಾಗಿರಬೇಕು. ಆ ಥರ ಎಲ್ಲ ನೋಡಿಕೊಂಡು ಮಾಡಿದೆ, ಆಯಿತು, ಫಿನಿಶಿಂಗ್ ಆಯಿತು. ಅವರು ಏಳುವರೆ ಏನೋ ಬೇಕಾಗಿತ್ತು, ಏಳುವರೆ ಗಂಟೆಗೆ ತಂದುಕೊಡಿ ಅಂದಿದ್ದರು. ಆರು ಗಂಟೆ ಐದೂವರೆ ಅನ್ನೋಷ್ಟರಲ್ಲಿ ಆಯಿತು, ಎಲ್ಲ ಆಯಿತು. ಅದಾದಮೇಲೆ ಕೋಲ್ಡ್ ಕೇಕ್ ಅಲ್ವಾ, ಫ್ರಿಜ್ಜಲ್ಲಿ ಇಡಬೇಕು. ಸೊ ದೊಡ್ಡದಿತ್ತು, ಮೂರು ಮೂರು ಸ್ಟೆಪ್ ಇರೋದು. ಹಾಗಾಗಿ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹೊರಗಡೆ ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ಟೋರ್ ಮಾಡಿ ಆಮೇಲೆ ಸಂಜೆ ಒಯ್ದು ಅವ್ರ ಕೈಗೆ ಒಪ್ಪಿಸಿದ್ವಿ. ಒಪ್ಸೋವರೆಗೂ ಸಮಾಧಾನ ಇರಲಿಲ್ಲ. ಸೊ ಒಪ್ಸಿದ್ದಾದಮೇಲೆ ನಮಗೆ ಅಮೌಂಟ್ ಕೊಟ್ಟರು ಅವ್ರು ಆವಾಗಲೇ. ಅವರು ಬೇಕ್ರಿದವರು ಮತ್ತು ಅವರು ಆರ್ಡ್ರ್ ಕೊಟ್ಟಿದ್ರಲ್ವ, ಹಾಗಾಗಿ ಅವ್ರಿಗೆ ಸ್ವಲ್ಪ ಕಮಿಷನ್ ಇತ್ತು. ಹಾಗಾಗಿ ಅವ್ರ ಕಮಿಷನ್ನ ತೊಗೊಂಡ್ಬಿಟ್ಟು ಮಿಕ್ಕಿದ್ದು ನನಗೆ ಕೊಟ್ಟರು. ಸೊ ಆ ಒಂದು ಫಸ್ಟ್ ಅಮೌಂಟ್ ಏನಿದೆ ಅಲ್ವಾ, ಅದು ನಾನು ಮಾಡಿರೋ ಒಂದು ಕೆಲಸಕ್ಕೆ ನನಗೆ ಸಿಕ್ಕಿರೋ ಒಂದು ಪ್ರತಿಫಲ. ಸೊ ಖುಷಿ ಆಯಿತು ಒಂದು ಸ್ವಲ್ಪ, ಜಾ ಸ್ವಲ್ಪ ಅಲ್ಲ ಜಾಸ್ತಿನೇ ಖುಷಿ ಆಯಿತು. ಏಕೆಂದರೆ ಏನೋ ಒಂದು ಆಗಿ ಸಣ್ಣ ಅಮೌಂಟ್ ಆಗಿರ್ಬೋದು, ಬಟ್ ಮಾಡಿದರೆ ನಾವು ಮಾಡಿದ್ದೀವಿ ಅಲ್ವಾ ಅನ್ನೋ ಒಂದು ಸ್ವಲ್ಪ ಖುಷಿ ಇರುತ್ತೆ ಅಲ್ವಾ, ಹಾಗಾಗಿ ಖುಷಿ ಆಯಿತು. ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇದು ಬಿಸ್ನೆಸ್ ಥರ ಟರ್ನ್ ಆಗುತ್ತೆ, ಇದನ್ನು ಮಾಡ್ಬೋದು ಅಂತ ಹೇಳಿ. ನನ್ನ ಕೈಲಿ ಆಗಲ್ಲ ಅಂದರೆ ಏನೋ ಕಲ್ತಿದ್ದೀನಿ, ಕಲಿಬೇಕು ಅಂತ ಇಷ್ಟ ಆಯಿತು, ಕಲ್ತಿದ್ದೀನಿ, ಆ ಥರ ಇತ್ತು. ಈ ಥರ ಆರ್ಡರ್ಸ್ ಎಲ್ಲ ಬರುತ್ತೆ, ಅದು ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅದು ನನ್ನ ಫಸ್ಟ್ ಆರ್ಡರ್ ಆಗಿತ್ತು. ಸೊ ಅದು ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಆಗಿತ್ತು. ಸೊ ಅದ್ರ ರೇಟ್ ಅಂದರೆ ಒನ್ ಕೆ ಜಿಗೆ ಸಿಕ್ಸ್ ಹಂಡ್ರೆಡ್ ಅಂದರೆ ತ್ರೀ ಕೆ ಜಿಗೆ ಹದಿನೆಂಟು ನೂರು ರೂಪಾಯಿ ಆಗಿತ್ತು. ಹದಿನೆಂಟು ನೂರು ರೂಪಾಯಿ ಅಂದರೆ ಮೇಲ್ಗಡೆದೆಲ್ಲ ನಂದು ಏನು ಎಕ್ಸ್ಪೆನ್ಸಿವ್ ಇತ್ತು ಎಲ್ಲನೂ ಖರ್ಚು ಮಾಡಿದ್ದೆಲ್ಲ ತೆಗೆದುಬಿಟ್ಟು ನನಗೆ ಹನ್ನೊಂದು ನೂರು ರೂಪಾಯಿ ಉಳಿದಿತ್ತು. ಸೊ ಒಂದು ಕೇಕಲ್ಲಿ ಹನ್ನೊಂದು ನೂರು ರೂಪಾಯಿ ನನಗೆ ಪ್ರಾಫಿಟ್ ಅಂತ ಆಗಿತ್ತು. ಸೊ ಅಷ್ಟು ಬಂತು, ಓಕೆ. ಆಮೇಲೆ ಮತ್ತು ನೆಕ್ಸ್ಟು ಯಾರ್ಯಾರಿಗೆಲ್ಲ ನಾವು ಸ್ಯಾಂಪಲ್ ಕೊಟ್ಟಿದ್ವಿ ಅವರೆಲ್ಲ ಕೂಡ ಮತ್ತೆ ಆರ್ಡರ್ಸ್ ಕೊಡ್ತಾ ಬಂದರು. ಆವಾಗ ನಾನು ಫ್ರೀ ಟೈಮಲ್ಲಿದ್ದಾಗ ಮಾಡ್ತಿದ್ದೆ, ಯಾಕಂದರೆ ಕೋಲ್ಡ್ ಕೇಕ್ ಆಗಿರೋದ್ರಿಂದ ಅಡ್ವಾನ್ಸ್ ನಾವು ಆರ್ಡರ್ ಕೊಡಲೇಬೇಕಾಗುತ್ತೆ. ನಾನು ಫ್ರೀ ಟೈಮಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಫ್ರೀ ಟೈಮಲ್ಲಿ ಮಾಡಿ ಕೊಡ್ತಾಯಿದ್ದೆ. ಅದಾದಮೇಲೆ ಬೇಕ್ರಿದವ್ರು ಹೇಳಿದರು, ಡೈಲಿ ಬಂದು ಕೇಳ್ತಾ ಇದ್ದಾರೆ, ನೀವು ಒಂದು ಮೂರು ಸ್ಯಾಂಪಲ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಓಕೆ ಅಂತ ಹೇಳ್ಬಿಟ್ಟು ಪೈನಾಪಲ್ಲು, ಬಟರ್ ಸ್ಕಾಚು, ಆಮೇಲೆ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ನ ಮಾಡಿಕೊಟ್ಟೆ. ಆವತ್ತು ಕೂಡ ಹಿಂಗೆ ಕೊಟ್ಟು ಬೇಕ್ರಿದವ್ರಿಗೆ ಕೊಟ್ಟು ವಾಪಸ್ ಮನೆಗೆ ಹಸ್ಬೆಂಡ್ ಬರೋ ಅಷ್ಟರಲ್ಲಿ ಎರಡು ಕೇಕ್ ಸೇಲ್ ಆಗಿಬಿಟ್ಟಿದೆ. ಹಾಗಾಗಿ ಯಾವುದು ಪೈನಾಪಲ್ಲು ಬ್ಲ್ಯಾಕ್ ಫಾರೆಸ್ಟು ತೊಗೊಂಡೋಗಿದ್ದಾರೆ, ಇನ್ನು ಒಂದೇ ಇತ್ತು. ಅವ್ರು ಮತ್ತೆ ಫೋನ್ ಮಾಡಿ ಹೇಳಿದರು, ಸೇಲ್ ಆಗಿದೆ ಅದು, ಮತ್ತೆ ಇನ್ನೂ ಎರಡು ಮಾಡಿಕೊಡಿ ಅಂತ ಬಿಟ್ಟು. ಆಯಿತು ಅಂತೇಳಿ ಮತ್ತೆ ಮಾಡಿಕೊಟ್ಟೆ, ಮತ್ತೆ ಒಯ್ದು ಕೊಟ್ಟರು. ಈ ಥರ ಸ್ಟಾರ್ಟ್ ಆಯಿತು ಜರ್ನಿ. ಆಮೇಲೆ ಅಕ್ಕಪಕ್ಕದಲ್ಲಿರೋರೆಲ್ಲ, ಆವಾಗ ನ್ಯೂ ಇಯರ್ ಇತ್ತು, ಹಾಗಾಗಿ ಅವರು ಕೂಡ ಆರ್ಡರ್ಸ್ ಎಲ್ಲ ಕೊಡ್ತಾಯಿದ್ರು. ಸ್ಟಾರ್ಟ್ ಮಾಡಿದೆ. ಒಂದು ತಿಂಗಳಲ್ಲಿ ನನಗೆ ಏನು ಇನ್ವೆಸ್ಟ್ ಮಾಡಿದ್ದೆ ಅದು ಎಲ್ಲ ಕೂಡ ಬಂತು, ಅದಕ್ಕಿಂತ ಜಾಸ್ತಿಯೇ ಬಂತು. ಒಂದು ತಿಂಗಳಲ್ಲಿ ಒಂದು ಹತ್ತು ಸಾವಿರ ಅಂತೂ ಆಗಿದೆ, ಅಷ್ಟಾಗಿದೆ. ಯಾಕಂದರೆ ಆರ್ಡರ್ಸ್ ಒಂದಲ್ಲ ಒಂದು ಬರೋಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿ ಇನ್ವೆಸ್ಟ್ಮೆಂಟ್ ಕಡಿಮೆ ಇರುತ್ತೆ, ಅಂದರೆ ಇನ್ವೆಸ್ಟ್ ಮಾಡೋದು ಕಡಿಮೆ ಇರುತ್ತೆ, ಪ್ರಾಫಿಟ್ ಇದೆ ಜಾಸ್ತಿ. ಅದಾದಮೇಲೆ ಏನು ಫಸ್ಟು ಏನು ಖುಷಿ ಆಗುತ್ತೆ ಅಂದರೆ, ಮನೇಲಿ ಏನಾದ್ರು ಮಕ್ಕಳದ್ದು ಬರ್ತಡೇ ಅಥವಾ ಆ್ಯನಿವರ್ಸರಿ ಇದ್ದರೆ ನಮಗೆ ಯಾವ ಥೀಮ್ ಬೇಕೋ ಆ ಥೀಮ್ ಪ್ರಕಾರ ನಾವು ಅದನ್ನು ರೆಡಿ ಮಾಡ್ಕೋಬೋದು. ಅದು ಖುಷಿ ನನಗೆ ಜಾಸ್ತಿ ಇದೆ, ನಾವು ಮಾಡ್ಕೋಬೋದಲ್ವಾ ಅಂತ ಹೇಳ್ಬಿಟ್ಟು. ಹಾಗಾಗಿ ನನಗೆ ಮೇಯ್ನಾಗಿ ಅದರಿಂದ ಅದಕ್ಕೋಸ್ಕರನೇ ಕಲ್ತಿರೋದು ನಾನು. ಬಟ್ ಈ ಥರ ಒಂದು ಸ್ಟಾರ್ಟ್ ಆಯಿತು ಜರ್ನಿ. ನೀವು ಯಾರಾದರೂ ಮಾಡ್ತಿದ್ರೆ, ಇದರಲ್ಲಿ ಏನಾದ್ರು ಇಂಟ್ರೆಸ್ಟ್ ಇದ್ದರೆ, ಹಂಡ್ರೆಡ್ ಪರ್ಸೆಂಟ್ ಬೇಕಿಂಗಲ್ಲಿ ಏನಾದ್ರು ಅಡುಗೆನಲ್ಲಿ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಸ್ಟಾರ್ಟ್ ಮಾಡ್ಬೋದು. ತುಂಬಾ ವರ್ಕ್ ಆಗುತ್ತೆ ಈ ಐಡಿಯಾ. ನಿಮ್ಮ ಫ್ರೀ ಟೈಮಲ್ಲಲ್ವಾ, ಬಂದರೆ ಬರಲಿ ಬಿಟ್ಟರೆ ಬಿಡಲಿ, ಜಸ್ಟ್ ಬಂದಾಗ ಆರ್ಡರ್ಸ್ ಕೊಟ್ಟರೆ ಆಯಿತು. ಲಕ್ ಹೇಳೋಕ್ಕೆ ಬರಲ್ಲ ಯಾವಾಗ ಹೇಗೆ ಯಾವುದು ಕ್ಲಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಜರ್ನಿ ನನಗೆ ಈ ಥರ ಸ್ಟಾರ್ಟ್ ಆಯಿತು. ಇನ್ಕಮ್ ಅಂತೂ ತುಂಬಾ ಇದೆ ಇದರಲ್ಲಿ, ಮಾಡೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಒಂದು ಸರ್ತಿ ಮಾಡೋಕ್ಕೆ ಟ್ರೈ ಮಾಡಿದರೆ ನಿಮಗೆ ಐಡಿಯಾ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಸೊ ನಾ ಅವತ್ತು ಹಸ್ಬೆಂಡು ಈ ಥರ ಆಯಿತು ಕಲಿ ಅಂತ ಹೇಳಿರಲಿಲ್ಲ ಅಂದರೆ ಇದು ನಾನು ಕಲ್ತಿರಲಿಲ್ಲ, ಕಲೀತಿರಲಿಲ್ಲ ಅಂತ ಅನಿಸುತ್ತೆ. ಅವ್ರಿಗೆ thank you ಹೇಳ್ತೀನಿ. ಅವ್ರು ಕೂಡ ಒಂದು ಸ್ವಲ್ಪ ಏನೇ ಮಾಡೋದಿದ್ರು ಇಷ್ಟು ಧೈರ್ಯ ಮಾಡಿ ನಾನು ಮುಂದೆ ಹೋಗ್ತಾ ಇರಲಿಲ್ಲ. ಅವ್ರು ಏನಾದ್ರು ಮಾಡ್ತಾಯಿದ್ರೆ ಆಯ್ತು ಮಾಡು, ಏನಾಗಿದ್ದಾಗಲಿ ಮಾಡು ಅಂತ ಅಂದರೆ ಸಾಕು, ಒಂದು ಸ್ವಲ್ಪ ಪವರ್ ಬಂದಂಗೆ ಅನಿಸುತ್ತೆ. ಹಾಗಾಗಿ ಅವರು ಒಂದು ಸ್ವಲ್ಪ ಈ ಥರ ಇದು ಮಾಡಿದ ತಕ್ಷಣ ಆ ಫಸ್ಟ್ ಆರ್ಡರು ಸಕ್ಸಸ್ ಆಯಿತು. ಬಟ್ ಆಯಿತು, ಅದು ಒಂದು ಮಾಡಿದ ಮೇಲೆ ನನಗೆ ಕಾನ್ಫಿಡೆನ್ಸ್ ಬಂತು, ಓಕೆ ನಾನು ಮಾಡ್ತೀನಿ ಅಂತ ಹೇಳಿ ಈ ಥರ ಜರ್ನಿ ಸ್ಟಾರ್ಟ್ ಆಯಿತು. ಸೊ ನಿಮಗೆ ಯಾರಿಗಾದ್ರೂ ಈ ಥರ ಏನಾದರೂ ಮಾಡಬೇಕು, ಬಿಸ್ನೆಸ್ ನೀವು ಕೂಡ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಇಂಟ್ರೆಸ್ಟ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವತ್ತಿನ ಒಂದು ವಿಡಿಯೋ ಇದಾಗಿತ್ತು. ಯಾರಿಗೆಲ್ಲ ಇಷ್ಟ ಆಗಿದೆ ಈ ವಿಡಿಯೋಗೆ ಒಂದು ಪ್ಲೀಸ್ ಲೈಕ್ ಬಟನ್ನ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಹನಿ ಕೇಕು ನಾನು ನನ್ನ ಮಗನಿಗೋಸ್ಕರ ಮಾಡಿದ್ದೆ. ಅವ್ನು ಜಾಸ್ತಿ ಹೊರಗಡೆಯಿಂದ ಕೇಳ್ತಾ ಇದ್ದ, ಬಟ್ ತಂದಿರಲಿಲ್ಲ. ಆ ಕಡೆ ಈ ಕಡೆ ಎಲ್ಲ ಕೇಳ್ತಾ ಇರ್ತೀವಲ್ವ, ಹಾಗಾಗಿ ಮಾ ತಂದಿರಲಿಲ್ಲ. ನಾನು ಹೊರಗಡೆಯಿಂದ ಕೊಡಿಸಿದ್ರು ಅಷ್ಟೇ ಹನಿ ಕೇಕ್ ಕೊಡಿಸಿರ್ತೆ, ಕ್ರೀಮ್ದೇನು ಮಾಡೋದಿಲ್ಲ ಜಾಸ್ತಿ. ಇವತ್ತು ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಸ್ಪಾಂಜಿಯಾಗಿ ಪ್ಲಫಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸ್ಮೂತಾಗಿದೆ, ಬಾಯಲ್ಲಿ ಇಟ್ಟರೆ ಕರಗಿಬಿಡುತ್ತೆ. ಇದು ಕೂಡ ಅಷ್ಟೇ, ಇದು ಒಂದೊಂದು ಪೀಸ್ಗೆ ನಿಮಗೆ ಫಿಫ್ ಟ್ವೆಂಟಿ ರುಪೀಸ್ ತೊಗೋತಾರೆ ಹೊರಗಡೆ ಬೇಕ್ರಿನಲ್ಲಿ. ಒಂದು ಪೀಸ್ಗೆ ಫಿಫ್ಟೀನ್ ರುಪೀಸ್ ಟ್ವೆಂಟಿ ರುಪೀಸ್ ಇರುತ್ತೆ. ಇದು ಕೂಡ ಬೇಕ್ರಿನಲ್ಲಿ ನಾನು ಆಲ್ರೆಡಿ ಸೇಲ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಎಷ್ಟು ಸ್ಮೂತಾಗಿ ಸಾಫ್ಟಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು, ಒನ್ ಅವರ್ ಸ್ಟೋರ್ ಮಾಡಬೇಕು. ಅದಾದಮೇಲೆ ಕೋಲ್ಡಾಗಿರುತ್ತಲ್ವ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಹನಿ ಕೇಕು.
ಸೊ ಇದಾಗಿತ್ತು ಇವತ್ತಿನ ವೈಬ್ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye, love you all.